ಅರೆ ನೋಡಪ್ಪ ನೀ ಎಷ್ಟು ಎಕರೆ ಬಿತ್ತಿದ್ದಿ ನಾಲ್ಕು ಎಕರೆ ನಂದು ಅನ್ವತ್ತು ಎಕ್ರೆ ಅದು ನಂದು ಇದ್ರಕ್ಕಿನ್ನ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀರ ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ಕೆ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೇನ್ ಮಾಡ್ಕೊಳ್ಬೋದು ನಮ್ಗೆ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಓಕೆ ಮೋದಿ ಶಾಕ್ ಕೇಳಿ ತೊಗರಿ ಎಲ್ಲ ಫ್ಲಾಟ್ ಅದು ಇದು ಎಲ್ಲ ನೋಡಪ್ಪ ನೀ ಎಷ್ಟು ಎಕರೆ ಬಿತ್ತಿದ್ದಿ ನಾಲ್ಕು ಎಕರೆ ನಂದು ಅಲ್ವತ್ತು ಎಕರೆ ನಂದು ಇದ್ರಕ್ಕಿಂತ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಾಡಿದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀರ ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ಕೆ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೈನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೈನ್ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಓಕೆ ಮೋದಿ ಶಾಕ್ ಕೇಳಿ ತೊಗರಿ అలోర్ ఇండియా సర్ అది దుర్స్టేయ్ సర్ అలా అర్థం కరరాజితో జంగూక అలో ఫ్లడ్ అకు